ನನ್ನ ಮುಂದೆ ಹೆಚ್ಚು ನಾಟಕ ಮಾಡಬೇಡ. ನೀನು ನನ್ನ ಪತ್ನಿ. ಹಾಗಾಗಿ ನಾನು ನಿನ್ನನ್ನು ಪ್ರತಿಯೊಂದು ಪರದೆಯ ಹೊರಗೆ ನೋಡಬೇಕು ಅಂತ ಬಯಸುತ್ತಿದ್ದೇನೆ. ಸರಿ, ಬೇಗ ಬೇಗ ನಿನ್ನ ಬಟ್ಟೆಗಳನ್ನೆಲ್ಲ ಕಳಚಿಬಿಡು. ಬಟ್ಟೆಗಳಿಲ್ಲದೆ ನಾನು ನಿನ್ನನ್ನು ನೋಡಬೇಕು ಎಂಬ ನವೀನ್ನ ಮಾತಿಗೆ ನಾನು ತುಂಬ ಹೆದರಿಬಿಟ್ಟಿದ್ದೆ. ನನ್ನ ಕೈಕಾಲುಗಳೆಲ್ಲವೂ ನಡುಗುತ್ತಿದ್ದವು. ನಾನು ಮೊದಲೇ ತುಂಬ ನಾಚಿಕೆ ಸ್ವಭಾವದವಳಾಗಿದ್ದೆ ಹಾಗೂ ಪ್ರತಿ ಕ್ಷಣವೂ ಪರದೆಯ ಒಳಗೆ ಇರುವಂತಹ ಹುಡುಗಿಯಾಗಿದ್ದೆ. ನನ್ನ ಅಕ್ಕ ಸತ್ತ ತಕ್ಷಣ ನನ್ನನ್ನು ನನ್ನ ಭಾವನಿಗೆ ಕೊಟ್ಟು ಮದುವೆ ಮಾಡಿಸಲಾಯಿತು. ನಾನು ತುಂಬ ಚಿಕ್ಕ ವಯಸ್ಸಿನ ಹುಡುಗಿಯಾಗಿದ್ದೆ. ನನಗೆ ನನ್ನ ಭಾವನ ಎದುರು ತುಂಬ ನಾಚಿಕೆಯಾಗುತ್ತಿತ್ತು. ಅವರು ನನ್ನ ಮೇಲೆ ಯಾವ ಜನ್ಮದ ಪ್ರತೀಕಾರವನ್ನು ತೆಗೆದುಕೊಳ್ಳುತ್ತಿದ್ದಾರೋ ಅಂತ ಗೊತ್ತಿಲ್ಲ. ಇಡೀ ದಿನ ನನ್ನನ್ನು ಎಲ್ಲ ರೀತಿಯಿಂದಲೂ ತೊಂದರೆಗೊಳಪಡಿಸುತ್ತಿದ್ದರು. ನಾನು ನನ್ನ ಸ್ಥಳ ಬಿಟ್ಟು ಕದಲದಿರುವಷ್ಟು ಮಟ್ಟಿಗೆ ನನ್ನನ್ನು ಅಸಹಾಯಕರನ್ನಾಗಿ ಮಾಡಿ ನನ್ನನ್ನು ಅವರ ತೋಳುಗಳಲ್ಲಿ ಬಳಸಿಕೊಂಡರು. ನಾನು ತುಂಬ ಸೂಕ್ಷ್ಮವಾದ ಹುಡುಗಿಯಾಗಿದ್ದರಿಂದ ನನಗೆ ಅವರ ಆಲಿಂಗನ ತುಂಬ ಭಯವನ್ನುಂಟು ಮಾಡುತ್ತಿತ್ತು. ನಾನು ಅವರ ಮನೆಯೊಳಗೆ ಕಾಲಿಟ್ಟು ಸ್ವಲ್ಪ ಹೊತ್ತು ಸಹ ಕಳೆದಿರಲಿಲ್ಲ. ಆಗಲೇ ಅವರು ನನ್ನನ್ನು ಅವರ ಹತ್ತಿರ ಬರಸೆಳೆದು ಅವರ ಮೇಲೆ ಬೀಳಿಸಿದ್ದರು ಹಾಗೂ ನನ್ನ ದೇಹದ ಮೇಲೆ ಇದ್ದಂತಹ ಎಲ್ಲ ಪರದೆಗಳನ್ನು ದೂರ ಮಾಡಿ ಬಟ್ಟೆ ಇಲ್ಲದೆ ನನ್ನನ್ನು ಹಾಸಿಗೆ ಮೇಲೆ. ನನಗೆ ಎಷ್ಟೊಂದು ನೋವಾಗುತ್ತಿತ್ತೆಂದರೆ ನನ್ನಿಂದ ಸರಿಯಾಗಿ ಎದ್ದೇಳಲು ಸಹ ಆಗುತ್ತಿರಲಿಲ್ಲ. ನನ್ನ ಸೂಕ್ಷ್ಮವಾದ ಸ್ಥಳಗಳೆಲ್ಲ ಸಹಿಸಲಾಗದ ನೋವು ತುಂಬಿಕೊಂಡಿತ್ತು. ನಾನು ಇಡೀ ರಾತ್ರಿ ನವೀನ್ನ ಆ ವಿಕೃತವಾದ ಕಾಮವನ್ನು ಸಹಿಸಿಕೊಳ್ಳುತ್ತಲೇ ಇದ್ದೆ. ನನ್ನ ಇಡೀ ದೇಹವು ನೋವಿನಿಂದ ನುಚ್ಚು ನೂರಾಗಿತ್ತು. ನಾನು ನನ್ನ ಶಕ್ತಿಯನ್ನೆಲ್ಲ ಕಳೆದುಕೊಂಡಿದ್ದೆ ಹಾಗೂ ಸ್ವಲ್ಪ ಹೊತ್ತಿನ ನಂತರ ಕಣ್ಣು ಮುಚ್ಚಿ ನನ್ನನ್ನು ನಾನು ಸಂಭಾಳಿಸಿಕೊಳ್ಳುತ್ತಾ ನನ್ನ ಹಿಂದೆ ಇದ್ದ ಕಂಬಳಿಯನ್ನು ಸುತ್ತಿಕೊಂಡು ಎದ್ದೇಳುತ್ತಿದ್ದಾಗ ನನ್ನ ನೋಟವು ಬಾಲ್ಕನಿಯಲ್ಲಿದ್ದ ನವೀನ್ನ ಮೇಲೆ ಬಿತ್ತು. ಅವನು ಶರ್ಟ್ ಇಲ್ಲದೆ ಆ ಚಳಿಯಲ್ಲಿ ನಿಂತಿದ್ದ. ನನಗೆ ನವೀನನ್ನು ನೋಡುವಾಗ ತುಂಬ ಕೋಪ ಬರುತ್ತಿತ್ತು. ಅವನು ನನ್ನ ಮೇಲೆ ಕರುಣೆ ತೋರಿಸದೆಯೇ ನನಗೆ ತುಂಬ ನೋವನ್ನು ಕೊಡಲು ಪ್ರಯತ್ನಿಸಿದ್ದ. ನಾನು ಸ್ನಾನ ಮಾಡಲೆಂದು ವಾಶ್ರೂಮ್ಗೆ ಹೋಗಿ ಶವರ್ನ ಕೆಳಗೆ ನಿಂತಾಗ ಬಿಸಿಯಾದ ನೀರು ನನ್ನ ದೇಹವನ್ನು ತಲುಪುತ್ತಿದ್ದಂತೆಯೇ ನನ್ನ ಶರೀರವೆಲ್ಲ ನೋವಿನಿಂದ ಉರಿಯುತ್ತಿತ್ತು. ಸ್ವಲ್ಪ ಹೊತ್ತಿನ ಸ್ನಾನದ ನಂತರ ನಾನು ನನ್ನ ಒದ್ದೆಯಾದ ಕೂದಲನ್ನು ಕ್ಲಿಪ್ಪಿನಲ್ಲಿ ಕಟ್ಟಿ ಹೊರಗೆ ಬಂದಾಗ ನವೀನ್ ನನ್ನ ಮುಂದೆ ಬರುತ್ತಲೇ ನನ್ನ ಒದ್ದೆಯಾದ ಕೂದಲನ್ನು ನೋಡಿ, ನಿನಗೆ ನನ್ನನ್ನು ಕೇಳದೆ ಸ್ನಾನ ಮಾಡುವಷ್ಟು ಧೈರ್ಯ ಎಲ್ಲಿಂದ ಬಂತು? ಇನ್ನೂ ನನ್ನ ಭಾವನೆಗಳು ತಣಿಯಲೇ ಇಲ್ಲ. ಅಷ್ಟೊತ್ತಿಗಾಗಲೇ ನೀನು ಹೋಗಿ ಸ್ನಾನ ಮಾಡಿ ಬಂದಿದ್ದಿ. ನಾನು ನಿನ್ನ ದೇಹವನ್ನೆಲ್ಲ ಇಂಚಿಂಚಾಗಿ ಅನುಭವಿಸಬೇಕೆಂದಿದ್ದೆ. ನಿನ್ನ ಜೊತೆ ಸೇರಿ ನನ್ನನ್ನೇ ನಾನು ಕಳೆದುಕೊಳ್ಳುತ್ತಾ ನಿನ್ನ ದೇಹದ ಜೊತೆ ಆಟವಾಡಬೇಕೆಂದುಕೊಂಡಿದ್ದೆ. ಆದರೆ ನೀನು ನನ್ನನ್ನು ಕೇಳದೆ ಹೋಗಿ ಸ್ನಾನ ಮಾಡಿ ಬಂದು ಕುಳಿತಿದ್ದಿ. ಇರಲಿ, ಬೇಗ ಬೇಗ ಈ ಬಟ್ಟೆಗಳನ್ನೆಲ್ಲ ತೆಗೆದು ಬಿಡು. ನಾನು ನಿನ್ನ ದೇಹವನ್ನು ಕಣ್ತುಂಬಿಸಿಕೊಳ್ಳಬೇಕು ಎಂಬ ನವೀನ್ನ ಮಾತಿಗೆ ನನ್ನ ಕಣ್ಣುಗಳಿಂದ ಕಣ್ಣೀರು ಹನಿ ಹನಿಯಾಗಿ ಕೆಳಗೆ ಜಾರುತ್ತಿದ್ದವು. ಅಲ್ಲದೆ ಆ ಇಡೀ ರಾತ್ರಿ ನವೀನ್ ಆ ರಾಕ್ಷಸತನ ಪುನಃ ಒಮ್ಮೆ ನನ್ನ ಕಣ್ಣ ಮುಂದೆ ಬಂದಾಗ ನನ್ನ ಕೈಕಾಲುಗಳೇ ನಡುಗಲು ಪ್ರಾರಂಭವಾಗಿದ್ದವು ಹಾಗೂ ಅವನಾಡಿದ ಮಾತುಗಳು ನನ್ನ ಹೃದಯದ ವೇಗವನ್ನು ಹೆಚ್ಚಿಸಿದ್ದವು.
ಹೀಗೆ ಅವನು ಮಾತನಾಡುತ್ತಲೇ ನನ್ನ ಹತ್ತಿರ ಬಂದು ನನ್ನ ಶಾಲನ್ನು ಹಿಡಿದೆಳೆದು ದೂರ ಎಸೆದ. ಅದನ್ನು ನೋಡಿ ನನಗೆ ಅಳುವೇ ಬಂದಿತು. ನಾನು ನನ್ನ ದುಃಖವನ್ನು ತಾಳಲಾರದೆ ಅವನಲ್ಲಿ ನಾನು ನಿನ್ನೆ ರಾತ್ರಿಯಿಂದ ನಿಮ್ಮ ಈ ವಿಕೃತಿಯನ್ನು ಸಹಿಸಿಕೊಂಡು ಬಂದಿದ್ದೇನೆ. ನನಗೆ ತುಂಬ ನೋವಾಗುತ್ತಿದೆ. ಇನ್ನು ನನ್ನಲ್ಲಿ ಪುನಃ ಆ ನೋವು ಸಹಿಸಿಕೊಳ್ಳುವಷ್ಟು ಶಕ್ತಿಯಿಲ್ಲ. ನಿನ್ನೆ ರಾತ್ರಿಯಿಂದ ಒಂದು ದೀರ್ಘವಾದ ಉಸಿರು ತೆಗೆಯಲು ಕೂಡ ನೀವು ನನಗೆ ಬಿಡಲಿಲ್ಲ. ಹಾಗೂ ಈಗ ಪುನಃ ನನ್ನೊಂದಿಗೆ ಸೇರಲು ನಿಮ್ಮ ಹೃದಯ ಹಾತೊರೆಯುತ್ತಿದೆಯೇ ನವೀನ್ ರವರೇ? ನನ್ನಿಂದ ಇದು ಸಾಧ್ಯವಿಲ್ಲ. ನಾನು ಇಡೀ ರಾತ್ರಿ ನಿದ್ದೆ ಮಾಡದ ಕಾರಣ ನನ್ನ ತಲೆಯು ನೋಯುತ್ತಿದೆ. ಹಾಗಾಗಿ ನನಗೆ ವಿಶ್ರಾಂತಿ ಬೇಕು. ನನ್ನನ್ನು ಮಲಗಲು ಬಿಡಿ ಎಂದೆ. ನವೀನ್ ರಾತ್ರಿಯಿಡೀ ನನ್ನ ಕುತ್ತಿಗೆಗೆ ತುಟಿಗಳಿಂದ ಕಚ್ಚಿದ ಕಾರಣ ಈಗಲೂ ನನಗೆ ನೋವಿತ್ತು. ಆದರೆ ಅದೆಲ್ಲವನ್ನ ಗಮನಿಸದ ನವೀನ್, ನೀನು ನಿನ್ನ ಅಕ್ಕನ ಬದಲಿಗೆ ಇಲ್ಲಿಗೆ ಬಂದಿದ್ದಿ. ನನ್ನ ಹೃದಯ ತುಂಬದೆ ನಾನು ನಿನಗೆ ವಿಶ್ರಾಂತಿ ಕೊಡಬೇಕು ಅಂತ ನೀನು ಬಯಸುತ್ತಿದ್ದೀಯಾ? ನನ್ನ ಭಾವನೆಗಳನ್ನು ತಡೆಯುವ ಕೆಲಸವನ್ನು ನೀನಲ್ಲದೆ ಬೇರೆ ಯಾರು ಮಾಡ್ತಾರೆ ಎನ್ನುತ್ತಾ ನವೀನ್ ತನ್ನ ಸಿಗರೇಟ್ ನನ್ನ ಕಾಲಿನ ಕೆಳಗೆ ತುಳಿಯುತ್ತಾ ನನ್ನ ಮೇಲೆ ಬಾಗಿ ಬಹಳ ಕ್ರೂರತೆಯಿಂದ ನನ್ನ ಸೂಕ್ಷ್ಮವಾದ ದೇಹದ ಭಾಗವನ್ನು ಕಚ್ಚಿ ಕಚ್ಚಿ ಗಾಯ ಮಾಡಿಬಿಟ್ಟಿದ್ದ. ನವೀನ್ ದಯವಿಟ್ಟು ಅಂತ ತುಂಬ ಕಷ್ಟಪಟ್ಟು ನಾನು ನನ್ನ ಕೊರಳಿನಿಂದ ಆ ಸ್ವರವನ್ನು ತೆಗೆದಿದ್ದೆ ಹಾಗೂ ಅಳುತ್ತಾ ಆ ನೋವನ್ನು ಸಹಿಸಿಕೊಳ್ಳುತ್ತಿದ್ದೆ. ಇಷ್ಟೊಂದು ಒದ್ದಾಡುವ ಅಗತ್ಯವಿಲ್ಲ. ಇದೆಲ್ಲವನ್ನ ನೀನು ಪ್ರತಿ ರಾತ್ರಿ ಸಹಿಸಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ಈಗ ನೀನೇ ಇದರ ಅಭ್ಯಾಸ ಮಾಡಿಕೊ, ಏನೂ ಆಗೋದಿಲ್ಲ. ಅಲ್ಲದೆ ನನ್ನ ಮುಂದೆ ನಿನ್ನನ್ನು ನೀನು ತುಂಬ ಸೂಕ್ಷ್ಮ ಎಂಬಂತೆ ತೋರ್ಪಡಿಸುವ ಪ್ರಯತ್ನ ಬೇಡ. ನನಗೆ ಸೂಕ್ಷ್ಮವಾದ ಹುಡುಗಿಯರು ಅಂದರೆ ಇಷ್ಟ ಇಲ್ಲ ಹಾಗೂ ಈ ರೀತಿ ಒದ್ದಾಡುವ ಹುಡುಗಿಯರು ಕೂಡ ನನಗೆ ಇಷ್ಟ ಇಲ್ಲ. ಬದಲಾಗಿ ನೀನು ಕೂಡ ನನಗೆ ಸಂಪೂರ್ಣವಾಗಿ ಬೆಂಬಲ ನೀಡಬೇಕು. ನಾನು ನಿನ್ನ ಹತ್ತಿರ ಬಂದಾಗಲೆಲ್ಲ ನೀನು ಕೂಡ ನನ್ನ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರಬೇಕು ಹಾಗೂ ನನ್ನ ಪ್ರೀತಿಲಿ ಮುಳುಗಲು ಪ್ರಯತ್ನ ಪಡಬೇಕು ಎಂದ. ನನಗೆ ಅವನ ಮಾತುಗಳನ್ನು ಕೇಳಿದ್ರೇನೆ ಕಿರಿಕಿರಿಯಾಗ್ತಿತ್ತು. ಆದರೆ ಅವನು ಎಲ್ಲ ರೀತಿಯಲ್ಲೂ ನನಗೆ ತೊಂದರೆಗಳನ್ನು ಕೊಡಲು ಕಾರಣವನ್ನು ಹುಡುಕುತ್ತಿದ್ದ. ಯಾಕಂದರೆ ಅವನು ನನ್ನಿಂದ ನನ್ನ ಅಕ್ಕನ ಸೇಡನ್ನು ತೀರಿಸಿಕೊಳ್ಳಬೇಕೆಂದುಕೊಂಡಿದ್ದ. ಹಾಗೂ ಅವನು ಪುನಃ ನನ್ನ ಮೇಲೆ ಎರಗಿ ಮೊದಲಿಗಿಂತಲೂ ಹೆಚ್ಚಿನ ಕ್ರೌರ್ಯವನ್ನು ತೋರಿಸಿದ. ಈ ಬಾರಿ ನನಗೆ ಅದನ್ನು ಸಹಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ರಾತ್ರಿ ಕಳೆದಂತೆಯೇ ಆ ರಾತ್ರಿಯ ಕತ್ತಲೆಯಲ್ಲಿ ಅವನ ಕ್ರೌರ್ಯವು ಇನ್ನೂ ಹೆಚ್ಚು ತಲೆಗೆ ಹೋಗುತ್ತಿತ್ತು. ಇಂದು ಇದು ನನಗೆ ಎರಡನೆಯ ರಾತ್ರಿಯಾಗಿತ್ತು. ಆ ಸಮಯದಲ್ಲಿ ಲಘುವಾದ ಬೆಳದಿಂಗಳ ಕಿರಣಗಳು ಕಿಟಕಿಯಿಂದ ಒಳಗೆ ಬರುತ್ತಿದ್ದವು. ನವೀನ್ನ ರಾಕ್ಷಸತನವು ಎಷ್ಟು ಹೆಚ್ಚಾಗಿತ್ತೆಂದರೆ ಅವನು ನನ್ನಿಂದ ದೂರ ಹೋಗುವ ಹೆಸರನ್ನೇ ಎತ್ತುತ್ತಿರಲಿಲ್ಲ. ನನ್ನ ಕಣ್ಣೀರು ನನ್ನ ತಲೆದಿಂಬನ್ನೇ ಒದ್ದೆ ಮಾಡುತ್ತಿದ್ದವು. ನನ್ನಿಂದ ಅದೆಲ್ಲವನ್ನ ಸಹಿಸುವುದು ತುಂಬ ಅಸಾಧ್ಯವಾಗಿದ್ದರಿಂದ ನನ್ನ ದೇಹವೆಲ್ಲ ನೋವಿನಿಂದ ನಡುಗುತ್ತಿತ್ತು. ನನ್ನ ಅಕ್ಕ ಸಾಯದೇ ಇರುತ್ತಿದ್ದರೆ ನಾನು ಇವರನ್ನ ಮದುವೆಯಾಗಿ ಇಲ್ಲಿಗೆ ಬರಬೇಕಾದಂತಹ ಪರಿಸ್ಥಿತಿ ಬರುತ್ತಿರಲಿಲ್ಲ. ಹಾಗೆ ಇವರ ವಿಕೃತವನ್ನೆಲ್ಲ ಸಹಿಸುವ ಸಂದರ್ಭವೇ ನನ್ನ ಮುಂದೆ ಇರುತ್ತಿರಲಿಲ್ಲ. ಎಲ್ಲರಿಗೂ ನವೀನ್ ಯಾವ ರೀತಿಯ ವ್ಯಕ್ತಿ ಅಂತ ಗೊತ್ತಿತ್ತು. ಆದರೂ.
ಮುಜುಗರಕ್ಕೊಳಗಾಗಿ ಅವರು ಸುಮ್ಮನೆ ಕುಳಿತಿದ್ದರು. ನನ್ನ ಮದುವೆಯ ಮೊದಲ ರಾತ್ರಿಯಂದೇ ಇಷ್ಟೊಂದು ನೋವುಗಳನ್ನು ನಾನು ಅನುಭವಿಸಬೇಕಾಗಿ ಬರಬಹುದು ಅಂತ ಊಹಿಸಿಯೂ ಇರಲಿಲ್ಲ. ಬೆಳಿಗ್ಗೆ 8 ಗಂಟೆ ಆಗುತ್ತಲೇ ಕೋಣೆಯ ಸುತ್ತಲೂ ಸೂರ್ಯನ ಬೆಳಕು ಹರಡಿತ್ತು. ನವೀನ್ನ ಭಾವನೆಗಳೆಲ್ಲವೂ ತಣ್ಣಗಾದ ನಂತರ ನವೀನ್ ನನ್ನನ್ನು ತನ್ನಿಂದ ದೂರ ಸರಿಸಿ, ಈಗ ಹೋಗಿ ನೀನು ಸ್ನಾನ ಮಾಡಬಹುದು, ಆದರೆ ಒಂದು ವಿಷಯ ಯಾವಾಗಲೂ ನಿನಗೆ ನೆನಪಿರಲಿ, ನಾನು ಹೇಳದೆ ನೀನು ಸ್ನಾನಕ್ಕೆ ಹೋಗಬಾರದು ಎಂದು ಹೇಳಿ ನಿದ್ರೆಗೆ ಜಾರಿದ. ನನ್ನ ಪ್ರತಿಯೊಂದು ಅಂಗವೂ ನೋವಿನಿಂದ ಕೂಡಿದ್ದರಿಂದ ನನ್ನಿಂದ ಅಲುಗಾಡಲು ಸಹ ಆಗುತ್ತಿರಲಿಲ್ಲ. ಹಾಗೆ ನನ್ನೊಳಗೆ ಸ್ನಾನ ಮಾಡುವಷ್ಟು ಶಕ್ತಿಯೂ ಇರಲಿಲ್ಲ. ನಾನು ಕಣ್ಣೀರು ತುಂಬಿದ ಕಣ್ಣುಗಳಿಂದ ಮೆಲ್ಲ ಮೆಲ್ಲನೆ ಹೆಜ್ಜೆ ಹಾಕುತ್ತಾ ಸ್ನಾನ ಮಾಡಿ ಹಿಂದೆ ಬಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ ಅಂತ ಭಾವಿಸಿ ಅವನಿಂದ ಸ್ವಲ್ಪ ದೂರ ಹೋಗಿ ಮಲಗಿದಾಗ ಪುನಃ ನವೀನ್ ನನ್ನ ಹತ್ತಿರ ಬಂದು, ನಿನ್ನಿಂದ ದೂರ ಇರಲು ನನಗೆ ಮನಸ್ಸೇ ಆಗ್ತಿಲ್ಲ. ನಿನ್ನ ಈ ಸೂಕ್ಷ್ಮವಾದ ದೇಹವು ನನ್ನನ್ನು ಒಂದು ರಾತ್ರಿಯಲ್ಲಿ ಎಷ್ಟು ಹುಚ್ಚನನ್ನಾಗಿ ಮಾಡಿಬಿಟ್ಟಿದೆ ಅಂದರೆ ಇಡೀ ದಿನ ನೀನು ನನ್ನ ತೋಳುಗಳಲ್ಲಿ ಇದ್ದರೇನೆ ನನಗೆ ನಿರಾಳ ಅಂತ ಅನಿಸಿಬಿಟ್ಟಿದೆ ಎಂದು ಅವನು ಆಳವಾದ ನಿದ್ದೆಯಲ್ಲಿಯೂ ಮಾತನಾಡುತ್ತಿದ್ದ. ಇದು ಕೇವಲ ಆರಂಭವಾಗಿತ್ತು. ಬಲವಂತವಾಗಿ ಕಟ್ಟಿದ ಸಂಬಂಧದಲ್ಲಿ ನಾನು ಮತ್ತೆ ಎಷ್ಟು ನೋವನ್ನು ಎದುರಿಸಬೇಕಾಗುತ್ತದೆ ಅಂತ ಯೋಚಿಸಿದೆ. ನನಗೆ ಎಷ್ಟು ದುಃಖ ಹಾಗೂ ನೋವಾಗುತ್ತಿತ್ತು ಎಂದರೆ ಅದರಿಂದ ನನಗೆ ಒಂದು ನಿಮಿಷವೂ ಕಣ್ಣು ಮುಚ್ಚಲು ಆಗುತ್ತಿರಲಿಲ್ಲ. 10 ಗಂಟೆ ಆಗುತ್ತಿದ್ದಂತೆಯೇ ನಾನು ಪುನಃ ಸ್ನಾನ ಮಾಡಿ ನೇರವಾಗಿ ಅಡಿಗೆ ಮನೆ ಕಡೆ ಹೋದಂತಹ ಸಂದರ್ಭದಲ್ಲಿ ಅತ್ತೆ ಅಡಿಗೆ ಮನೆಯಲ್ಲಿ ನಿಂತುಕೊಂಡು ತಿಂಡಿ ಮಾಡುತ್ತಿದ್ದರು. ಹಾಗೆ ಅವರು ನನ್ನನ್ನು ನೋಡಿ ಮುಗುಳು ನಗುತ್ತಾ, ಮಗಳೇ, ನಾನು ಆಗ್ಲಿಂದ ನಿನ್ನನ್ನೇ ಕಾಯುತ್ತಿದ್ದೇನೆ, ನವೀನ್ ಎಲ್ಲಿದ್ದಾನೆ, ಇನ್ನೂ ಎಚ್ಚರಗೊಂಡಿಲ್ವಾ ಅಂತ ಕೇಳಿದ್ರು. ನಾನು ಇಲ್ಲ ಅಂತ ತಲೆ ಆಡಿಸಿ ಮೌನವಾದೆ. ಆಗ ಅವರು, ಆಯಿತು, ನೀನು ತಿಂಡಿ ತಿನ್ನು, ನವೀನ್ ಎದ್ಮೇಲೆ ನಾನೇ ಅವನಿಗೆ ತಿಂಡಿ ನೀಡುತ್ತೇನೆ ಎಂದರು. ಪರವಾಗಿಲ್ಲ ಅತ್ತೆ, ತಿಂಡಿಯನ್ನು ನಾನೇ ಕೋಣೆಗೆ ತೆಗೆದುಕೊಂಡು ಹೋಗಿ ಒಟ್ಟಿಗೆ ಅಲ್ಲೇ ತಿನ್ನುತ್ತೇನೆ ಎನ್ನುತ್ತಿದ್ದಾಗ ನನ್ನ ಅತ್ತೆಯ ನೋಟವು ನನ್ನ ಶಾಲಿನಿಂದ ನನ್ನ ಕುತ್ತಿಗೆಯ ಕಡೆ ಹೋಗಿತ್ತು. ಅಲ್ಲಿ ಎಷ್ಟೊಂದು ಕಚ್ಚಿದ ಗಾಯಗಳಿದ್ದವು ಅಂತ ನನಗೇನೆ ಗೊತ್ತಿರಲಿಲ್ಲ. ಆ ಗುರುತುಗಳನ್ನು ನೋಡಿ ಅವರ ಹೃದಯ ಕುಗ್ಗಿತ್ತು. ಯಾಕೆಂದರೆ ಅದರಿಂದ ತಮ್ಮ ಮಗನ ಕ್ರೌರ್ಯವು ಸ್ಪಷ್ಟವಾಗಿ ಎದ್ದು ಕಾಣುತ್ತಿದ್ದವು. ಅತ್ತೆ ವಿಷಾದದ ಕಣ್ಣೋಟದೊಂದಿಗೆ ನನ್ನ ಕಡೆ ನೋಡಿ ಕನಿಷ್ಠ ಪಕ್ಷ ಇವಳ ಮೇಲೆಯಾದರೂ ಅವನು ಕರುಣೆ ತೋರಿಸಬಾರದಿತ್ತೆ ಅಂತ ಹೃದಯದಲ್ಲೇ ಯೋಚಿಸುತ್ತಿದ್ದರೋ ಏನೋ. ಹಾಗಾಗಿ ಅವರು ಧೈರ್ಯದಿಂದ ನನ್ನನ್ನು ಕುರ್ಚಿಯ ಮೇಲೆ ಕೂರಿಸಿ, ಕವಿತಾ ಮಗಳೇ, ನನ್ನ ಮಾತನ್ನು ಕೇಳು ಎನ್ನುತ್ತಾ ನನ್ನ ಮುಖವನ್ನು ಅವರ ಕೈಯಲ್ಲಿ ತುಂಬಿಕೊಂಡು ಕಣ್ಣಲ್ಲಿ ಕಣ್ಣೀರನ್ನು ತುಂಬಿಕೊಳ್ಳುತ್ತಾ, ನೋಡು, ನೀನು ಸ್ವಲ್ಪ ತಾಳ್ಮೆ ತೆಗೆದುಕೊಳ್ಬೇಕು. ನವೀನ್ ಮೊದಲಿನಿಂದ ಎಷ್ಟೊಂದು ನೋವನ್ನು ಅನುಭವಿಸಿದ್ದಾನೆ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಅಲ್ಲದೆ ಕುಟುಂಬದ ಗೌರವ ಕಾಪಾಡಲು ಅವನು ನಿನ್ನನ್ನು ಬಲವಂತವಾಗಿ ಮದುವೆಯಾಗಿದ್ದಾನೆ. ನವೀನ್ನ ಗಾಯವು ಈಗ ಹಸಿಯಾಗಿ ಇದೆ. ಹಾಗಾಗಿ ನೀನು ಎಚ್ಚರಿಕೆಯಿಂದ ಇವೆಲ್ಲವನ್ನ ನಿಭಾಯಿಸಬೇಕು. ನನ್ನ ಮಗಳೇ, ಇದೆಲ್ಲವೂ ನಿನ್ನ ಅಕ್ಕನಿಗೆ ಕೊಟ್ಟ ಗಾಯ. ಅವಳ ಮೇಲಿನ ಪ್ರತೀಕಾರವನ್ನು ನಿನ್ನ ಮೇಲೆ ತೀರಿಸಿಕೊಳ್ಳುತ್ತಿದ್ದಾನೆ ಅಷ್ಟೇ. ಹೀಗೆಲ್ಲ ಮಾಡಿದರೆ ಅವನ ಗಾಯ ಗುಣವಾಗಬಹುದು ಅಂತ ಅಂದುಕೊಂಡಿದ್ದಾನೆ. ನೀನು ಧೈರ್ಯವಾಗಿ ಯೋಚನೆ ಮಾಡಿ ಹೆಜ್ಜೆ ಇಡು. ನಿನ್ನ ಪ್ರೀತಿಯಿಂದ ನೀನು ಅವನ ಹೃದಯದ ಗಾಯವನ್ನು ತುಂಬಿಸಬೇಕು, ಅವನ ಹೃದಯವನ್ನು ಗೆಲ್ಲಬೇಕು. ನಿನ್ನ ಅಕ್ಕ ಮಾಡಿದ ತಪ್ಪಿನಿಂದಾಗಿ ಅವನು ಹೆಣ್ಣು ಜಾತಿಯನ್ನೇ ದ್ವೇಷಿಸಲು ಪ್ರಾರಂಭಿಸಿದ್ದಾನೆ. ಆದರೆ ನೋಡು, ಸಮಯದ ಜೊತೆ ಜೊತೆಗೆ ಅವನು ಬದಲಾಗುತ್ತಾನೆ ಹಾಗೂ ನಿನ್ನನ್ನು ಅರ್ಥ ಮಾಡಿಕೊಂಡು ನಿನ್ನ ಜೊತೆ ಪ್ರೀತಿಯಿಂದ ಇರುತ್ತಾನೆ. ನೀನು ಅವನ ಪ್ರೀತಿಗೆ ಅರ್ಹಳಾಗಿದ್ದಿ. ಆದರೆ ನೀನು ಸ್ವಲ್ಪ ಧೈರ್ಯ ತೆಗೆದುಕೊಳ್ಬೇಕು ಅಷ್ಟೇ. ಆನಂತರ ನಿನ್ನ ಜೀವನ ಖಂಡಿತವಾಗಿಯೂ ಬದಲಾಗುತ್ತದೆ. ಆದರೆ ಮಗಳೇ, ಅವನ ಅತಿರೇಕದ ಬಗ್ಗೆ ನೀನು ಮಾತನಾಡದೆ ಸ್ವಲ್ಪ ಮೌನವಾಗಿರಬೇಕು ಎಂದು ಹೇಳಿ ಅತ್ತೆ ನನ್ನ ಶಾಲನ್ನು ಸರಿ ಮಾಡುತ್ತಾ ನನ್ನ ಕುತ್ತಿಗೆಯ ಗುರುತುಗಳನ್ನು ಅಡಗಿಸಲು ಪ್ರಯತ್ನ ಪಡುತ್ತಿದ್ದರು. ಯಾಕೆಂದರೆ ನವೀನ್ ಕ್ರೌರ್ಯವು ಯಾರ ಮುಂದೆಯೂ ಬಾರದೇ ಇರಲಿ ಅಂತ ಅವರು ಬಯಸಿದರು. ಆದರೆ ಅವರ ಮಾತು ಕೇಳಿ ನನ್ನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತ್ತು ಹಾಗೂ ನನ್ನ ಹೃದಯದಲ್ಲಿನ ನನ್ನ ದುಃಖವನ್ನು ಅಡಗಿಸಲು ನನ್ನಿಂದ ಸಾಧ್ಯವಾಗಲೇ ಇಲ್ಲ. ನಾನು ಅತ್ತೆಯನ್ನು ಅಪ್ಪಿಕೊಂಡು ತುಂಬ ಜೋರಾಗಿ ಅತ್ತು ಬಿಟ್ಟಿದ್ದೆ. ಅತ್ತೆ, ನನ್ನಿಂದ ಇವೆಲ್ಲವನ್ನ ಸಹಿಸಲು ಸಾಧ್ಯವಾಗುತ್ತಿಲ್ಲ. ನನಗೆ ನವೀನ್ ಅತಿರೇಕದಿಂದ ತುಂಬ ನೋವಾಗುತ್ತಿದೆ. ಒಂದೇ ರಾತ್ರಿಯಲ್ಲಿ ಅವರು ನನ್ನ ಪರಿಸ್ಥಿತಿಯನ್ನು ಈ ರೀತಿ ಮಾಡಿ ಇಟ್ಟಿದ್ದಾರೆ. ಹೀಗಿರುವಾಗ ನಾನು ಪ್ರತಿದಿನ ಅವರ ಆ ಕೃತ್ಯವನ್ನು ಹೇಗೆ ಸಹಿಸಿಕೊಳ್ಳಲಿ? ನಿಜವಾಗಲೂ ಅತ್ತೆ, ನನಗೆ ಇದೆಲ್ಲವನ್ನ ಸಹಿಸುವಷ್ಟು ಶಕ್ತಿ ಇಲ್ಲ. ಇದರಿಂದ ನನ್ನ ಪ್ರಾಣನೇ ಹೋಗುತ್ತಿದೆಯೇನೋ ಅಂತ ಅನಿಸಿಬಿಟ್ಟಿದೆ. ಆದರೂ ಅವರು ನನ್ನ ಮೇಲೆ ಸ್ವಲ್ಪವೂ ಕರುಣೆ ತೋರಿಸುತ್ತಿಲ್ಲ. ಕೇವಲ ನನ್ನ ದೇಹದ ಮೇಲೆ ತಮ್ಮ ಕ್ರೌರ್ಯವನ್ನು ಮೆರೆಯಬೇಕೆಂದು ಬಯಸುತ್ತಿದ್ದಾರೆ. ಒಂದೇ ರಾತ್ರಿಯಲ್ಲಿ ಅವರು ನನ್ನ ಜೊತೆ ಅದೆಷ್ಟು ಬಾರಿ ಕ್ರೌರ್ಯ ಮೆರೆದಿದ್ದಾರೆ. ನನ್ನಿಂದ ಇದು ಸಾಧ್ಯ ಇಲ್ಲ ಅತ್ತೆ. ಅವರೊಳಗೆ ಹೇಳಲಾಗದಂತಹ ಒಂದು ರಾಕ್ಷಸತನವಿದೆ. ಅವರು ತಮ್ಮ ಆಸಕ್ತಿಯನ್ನು ಕಡಿಮೆ ಮಾಡದಿದ್ದರೆ ನನ್ನ ಪ್ರಾಣ ಖಂಡಿತವಾಗಲೂ ಹೋಗುತ್ತದೆ. ಅತ್ತೆ, ನನ್ನನ್ನು ಉಳಿಸಿ. ಇಷ್ಟಕ್ಕೂ ನನ್ನ ಅಕ್ಕ ಅದೇನು ಮಾಡಿದ್ದಾಳೆ ಅಂತ ಅವರೊಳಗೆ ಇಷ್ಟೊಂದು ಕೋಪ ಇದೆ ಅಂತ ಕೇಳಿದೆ. ಆಗ ಅವರು ತಮ್ಮ ಮುಖದಲ್ಲಿ ದುಃಖವನ್ನು ತಂದುಕೊಳ್ಳುತ್ತಾ, ನಿನ್ನ ಅಕ್ಕ ಮಾಡಿದ ಕೆಲಸವನ್ನು ನಾನು ಯಾವ ಬಾಯಿಂದ ಹೇಳಲಿ? ಅದು ಹೇಳಲು ಅರ್ಹತೆ ಇಲ್ಲದಂತಹ ಒಂದು ವಿಷಯವಾಗಿದೆ. ನವೀನ್ ಒಬ್ಬ ವಿದ್ಯಾವಂತ ವ್ಯಕ್ತಿ. ಅವನು ವಿದೇಶದಲ್ಲಿ ತನ್ನ ಶಿಕ್ಷಣವನ್ನು ಮುಗಿಸಿ ಊರಿಗೆ ಬಂದಿದ್ದ. ಆದರೆ ಅವನು ಯಾವತ್ತೂ ಕೂಡ ತನಗೋಸ್ಕರ ಅಂತ ಯಾವ ಹುಡುಗಿಯನ್ನು ಇಷ್ಟಪಡಲಿಲ್ಲ. ಆ ವಿಷಯಗಳಲ್ಲಿ ಅವನಿಗೆ ಯಾವ ಒಂದು ಅನುಭವವೂ ಇಲ್ಲ. ಅಮ್ಮ, ನೀವೇ ನನಗೆ ಹುಡುಗಿಯನ್ನು ಹುಡುಕಿ ಅಂತ ಹೇಳ್ತಿದ್ದ. ನಾನು ನನ್ನ ಮಗನ ವಿಚಾರಕ್ಕೆ ಹೆಮ್ಮೆ ಪಡುತ್ತಿದ್ದೆ. ಇವತ್ತಿನ ಕಾಲದಲ್ಲಿ ಹುಡುಗ ಹುಡುಗಿಯರು ಪರಸ್ಪರ ಇಷ್ಟಪಟ್ಟೇ ಮದುವೆ ಆಗುತ್ತಿದ್ದಾರೆ. ಆದರೆ ನವೀನ್ ಆ ವಿಷಯದ ಕಡೆಗೆ ಯಾವತ್ತೂ ಕೂಡ ತನ್ನ ಗಮನವನ್ನು ನೀಡಲಿಲ್ಲ. ಅವನು ಯಾವಾಗಲೂ ತನ್ನ ಭವಿಷ್ಯದ ಬಗ್ಗೆ ಚಿಂತಿಸುತ್ತಿದ್ದ ಹಾಗೂ ಮದುವೆಯ ವಿಚಾರವನ್ನು ಅವನು ನನ್ನ ಮೇಲೆ ಬಿಟ್ಟು ಬಿಟ್ಟಿದ್ದ. ಹಾಗಾಗಿ ನಾನು ಅವನ ಆ ನಿಷ್ಕಲ್ಮಶವಾದ ಮನಸ್ಸಿಗೆ ತಕ್ಕದಾದ ಒಂದು ಹುಡುಗಿಯನ್ನು ಹುಡುಕುತ್ತಿದ್ದೆ. ಅವಳು ನನ್ನ ಮಗನನ್ನು ಅರ್ಥ ಮಾಡಿಕೊಂಡು ಅವನನ್ನು ಪ್ರೀತಿಸಿ ಸಂಸಾರ ನಡೆಸಲಿ ಅಂತ ಬಯಸುತ್ತಿದ್ದೆ. ಹೀಗೆ ನಾನು ಅವನಿಗೆ ಒಂದು ಹುಡುಗಿಯನ್ನು ಹುಡುಕುತ್ತಿದ್ದಾಗ ನಿನ್ನ ಅಕ್ಕ ಕಾಲೇಜಿನಲ್ಲಿ ಕಲಿಯುತ್ತಿದ್ದಂತಹ ಸಂದರ್ಭದಲ್ಲಿ ನಮ್ಮ ನೆರೆಮನೆಯ ಅಂಕಲ್ ನಿನ್ನ ಅಕ್ಕನ ಸಂಬಂಧವನ್ನು ನಮಗೆ ತಿಳಿಸಿದ್ರು. ಅದರಂತೆ ನಾವು ನಿನ್ನ ಅಕ್ಕನನ್ನು ನೋಡಲು ಹೋದಾಗ ಅವಳು ನಮಗೆ ತುಂಬ ಇಷ್ಟವಾಗಿದ್ದಳು. ಆದರೆ ನಿನ್ನ ಅಕ್ಕ ಬೇರೆ ಯಾರನ್ನೋ ಇಷ್ಟಪಡುತ್ತಿದ್ದಾಳೆ ಅಂತ ನಮಗೆ ಆಗ ಗೊತ್ತಾಗಿರಲಿಲ್ಲ. ಹಾಗೂ ನಮ್ಮ ಬಳಿ ಹಣಕ್ಕೆ ಯಾವ ಕೊರತೆಯೂ ಇಲ್ಲದ ಕಾರಣ ನಿಮ್ಮ ಅಪ್ಪ ಅಮ್ಮ ಈ ಮದುವೆಗೆ ತಕ್ಷಣವೇ ಒಪ್ಪಿಕೊಂಡಿದ್ದರು. ಅವಳ ಫೋಟೋವನ್ನು ನಾನು ನವೀನ್ಗೆ ತೋರಿಸಿದಾಗ ಅವನಿಗೆ ಅವಳು ತುಂಬ ಇಷ್ಟವಾದಳು. ಅದಲ್ಲದೆ ಆ ಮದುವೆಯ ವಿಚಾರಗಳೆಲ್ಲವೂ ನಡೆಯುತ್ತಿದ್ದಂತಹ ಸಂದರ್ಭದಲ್ಲಿ ನಿನ್ನ ಅಕ್ಕ ನಮಗೆ ಅವಳ ಪ್ರಿಯಕರನ ಬಗ್ಗೆ ಏನೂ ಹೇಳಿರಲಿಲ್ಲ. ಅವನು ನಾಗೇಂದ್ರ ಎಂಬ ಹುಡುಗನಾಗಿದ್ದ. ಈ ರೀತಿ ನಾವು ಒಂದು ತಿಂಗಳ ಒಳಗೆ ಮದುವೆ ನಿಶ್ಚಯ ಮಾಡಿ ಮದುವೆಯನ್ನ ಸಹ ಇಟ್ಟುಕೊಂಡೆವು. ಮದುವೆಯ ಎಲ್ಲ ವಿಧಿವಿಧಾನಗಳೆಲ್ಲವನ್ನ ಸಂಪೂರ್ಣವಾಗಿ ಒಳ್ಳೆಯ ರೀತಿಯಿಂದಲೇ ನಡೆಯುತ್ತಿತ್ತು. ಅವಳು ನಮ್ಮ ಮನೆಗೆ ಸೊಸೆಯಾಗಿ ಬಂದಾಗ ಅವಳ ನಡತೆಗಳೆಲ್ಲವೂ ನಮಗೆ ಇಷ್ಟವಾಗಿದ್ದವು. ಅಲ್ಲದೆ ಅವಳು ಮನೆಗೆ ಕಾಲಿಡುತ್ತಲೇ ಇಡೀ ಮನೆಯನ್ನ ತುಂಬ ಚೆನ್ನಾಗಿ ಸಂಭಾಳಿಸಿಕೊಂಡಳು. ನವೀನ್ ಹೆಚ್ಚಾಗಿ ಬಿಸಿನೆಸ್ನ ವ್ಯವಹಾರದಲ್ಲಿ ಹೊರಗಡೆ ಇರ್ತಿದ್ದ. ಹಾಗಾಗಿ ನಾವು ನಿನ್ನ ಅಕ್ಕನನ್ನ ಕಣ್ಣು ಮುಚ್ಚಿ ನಂಬಿದೆವು. ಅವಳು ಎಲ್ಲಿಗೆ ಬೇಕಾದರೂ ಯಾವಾಗ ಬೇಕಾದರೂ ಹೋಗಿ ಬರಬಹುದಿತ್ತು. ನಾವು ಯಾವುದೇ ನಿರ್ಬಂಧವನ್ನು ಅವಳ ಮೇಲೆ ಹೇರಿರಲಿಲ್ಲ. ಅಲ್ಲದೆ ನಿನ್ನ ಅಕ್ಕ ತನ್ನ ಕೊನೆಯ ವರ್ಷದ ಅಧ್ಯಯನವನ್ನು ಪೂರ್ತಿ ಮಾಡಲು ಕೂಡ ನವೀನ್ ಅನುಮತಿಯನ್ನು ನೀಡಿದ. ಈ ಅವಕಾಶವನ್ನು ಬಳಸಿಕೊಂಡ ಅವಳು ನಾಗೇಂದ್ರ ಎಂಬ ಹುಡುಗನ ಜೊತೆ ತನ್ನ ಸಂಬಂಧವನ್ನು ಮುಂದುವರಿಸಿದಳು. ಆದರೆ ನಮಗೆ ಈ ವಿಷಯದ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಈ ರೀತಿ ನವೀನ್ ಹಾಗೂ ನಿನ್ನ ಅಕ್ಕ ಧರಣಿಗೆ ಮದುವೆಯಾಗಿ 8 ತಿಂಗಳು ತುಂಬಿತು. ಅವಳ ವರ್ತನೆಗಳಿಂದಲಾಗಲಿ ಮಾತಿನಿಂದಾಗಲಿ ಅವಳಿಗೆ ನವೀನ್ ಇಷ್ಟ ಇಲ್ಲ ಎಂಬ ಅಂಶ ನಮಗೆ ತಿಳಿದಿರಲೇ ಇಲ್ಲ. ಆದರೆ ನಾಗೇಂದ್ರ ಎಂಬ ಹುಡುಗನ ಜೊತೆ ಅವಳ ಸಂಬಂಧವು ಎಷ್ಟು ಮುಂದುವರಿಯಿತೆಂದರೆ ಅವನ ಜೊತೆ ಅವಳು ಶಾರೀರಿಕ ಸಂಬಂಧವನ್ನು ಸಹ ಇಟ್ಟುಕೊಂಡಿದ್ದಳು. ನಮ್ಮ ನವೀನ್ಗೆ ಸರ್ಪ್ರೈಸ್ ಕೊಡುವುದೆಂದರೆ ತುಂಬ ಇಷ್ಟ. ಹಾಗಾಗಿ ಅವನು ತನ್ನ ಪತ್ನಿ ಧರಣಿಗೆ ಸರ್ಪ್ರೈಸ್ ಕೊಡುವ ಯೋಚನೆಯನ್ನ ಮಾಡಿ ನೇರವಾಗಿ ಬಿಸ್ನೆಸ್ ಟ್ರಿಪ್ಪಿಂದ ಫ್ರೀ ಆದ ತಕ್ಷಣವೇ ಧರಣಿಯ ಕಾಲೇಜ್ಗೆ ಹೋಗಿ ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಬಯಸಿದ. ಹಾಗೂ ಅವಳೊಟ್ಟಿಗೆ ಮನೆಗೆ ಹಿಂತಿರುಗುತ್ತೇನೆ ಅಂತ ಯೋಚಿಸಿದ. ಹೀಗೆ ಅವನು ತನ್ನ ಪತ್ನಿಯನ್ನ ಭೇಟಿಯಾಗಲು ಕಾಲೇಜ್ಗೆ ತಲುಪಿದಾಗ ಅಲ್ಲಿ ಅವನಿಗೆ ಅವಳು ಯಾವನೋ ಒಬ್ಬ ನಾಗೇಂದ್ರನ ಜೊತೆ ರೆಸ್ಟೋರೆಂಟ್ಗೆ ಹೋಗಿದ್ದಾಳೆ ಎಂಬುದು ಗೊತ್ತಾಯಿತು. ಆ ರೆಸ್ಟೋರೆಂಟ್ಗೆ ಅವಳು ಯಾವಾಗಲೂ ಹೋಗುತ್ತಿರೋದ್ರಿಂದ ಅವಳ ಫ್ರೆಂಡ್ಸ್ಗಳಿಗೆ ಆ ರೆಸ್ಟೋರೆಂಟ್ನ ವಿಳಾಸವೂ ಗೊತ್ತಿತ್ತು. ಅವನು ಆ ಹುಡುಗಿಯರಿಂದ ಅಲ್ಲಿ ಅಡ್ರೆಸ್ಸನ್ನು ಪಡೆದುಕೊಂಡು ಆ ರೆಸ್ಟೋರೆಂಟ್ಗೆ ತಲುಪಿದಾಗ ಅಲ್ಲಿ ಧರಣಿ ನಾಗೇಂದ್ರನ ಜೊತೆ ಕುಳಿತುಕೊಂಡು ಪ್ರೀತಿಯ ಸಮುದ್ರದಲ್ಲಿ ತೇಲಾಡುತ್ತಿದ್ದಳು. ತನ್ನ ಪತಿ ಯಾವತ್ತೂ ತನ್ನ ದಾಹವನ್ನೇ ತೀರಿಸಿರಲಿಲ್ಲ. ಅವನಿಗೆ ಅವನ ಬಿಸ್ನೆಸ್ನಿಂದ ಸಮಯ ಸಿಕ್ಕಿದ್ರೆ ತಾನೇ ನನಗೆ ಸಮಯ ಕೊಡಲು ಸಾಧ್ಯ. ರಾತ್ರಿ ಬಂದರೆ ಒಂದು ಎರಡು ಸಲ ಪ್ರೀತಿಯಿಂದ ಮಾತನಾಡಿ ಕೆಲವೊಮ್ಮೆ ಸಮಯ ಸಿಕ್ಕರೆ ತನ್ನ ಪ್ರೀತಿಯನ್ನು ತನ್ನ ಮೇಲೆ ಹರಿಸಿ ಅಲ್ಲಿಗೇನೆ ಮಲಗುತ್ತಿದ್ದ.
ಅದರಿಂದ ನನ್ನ ಹೃದಯವೇನೂ ತುಂಬುತ್ತಿರಲಿಲ್ಲ. ಆದರೆ ನಾಗೇಂದ್ರ, ನೀನು ನನ್ನ ನೆಮ್ಮದಿಯಾಗಿದ್ದಿ. ನಿನಗೂ ಹೆಂಡತಿ ಇದ್ದಾಳೆ, ನನಗೂ ಪತಿ ಇದ್ದಾನೆ. ಹಾಗಾಗಿ ನಮ್ಮಿಬ್ಬರ ಮದುವೆಯ ಬಗ್ಗೆ ನನಗೇನು ಅವಸರ ಇಲ್ಲ. ನಾವು ಇಡೀ ಜೀವನ ಹೀಗೆ ಪರಸ್ಪರ ಸ್ನೇಹಿತರಾಗಿ ನೆಮ್ಮದಿಯನ್ನು ಹುಡುಕುವ. ನಿನ್ನ ಪತ್ನಿ ನಿನ್ನ ಮನೆಯಲ್ಲಿ ಇದ್ದುಕೊಂಡು ನಿನ್ನ ಅಪ್ಪ ಅಮ್ಮ ಹಾಗೂ ನಿನ್ನ ಸಹೋದರ ಸಹೋದರಿಯರ ಬಗ್ಗೆ ಗಮನವನ್ನು ಇಟ್ಟುಕೊಳ್ಳುತ್ತಿದ್ದಾಳೆ. ನೀನು ಯಾವಾಗ ಬೇಕಿದ್ದರೂ ನನ್ನ ಜೊತೆ ಸೇರಿ ನಿನ್ನ ದಾಹವನ್ನು ತೀರಿಸಿಕೊಳ್ಳಬಹುದು. ನಿನ್ನೊಳಗೆ ಗಂಡಸುತನ ಇದೆ, ಅದು ನನ್ನ ದಾಹವನ್ನು ಕಡಿಮೆ ಮಾಡುತ್ತದೆ. ಆದ್ದರಿಂದ ನನಗೆ ನೆಮ್ಮದಿ ಸಿಗುತ್ತದೆ. ನೀನು ಯಾವತ್ತೂ ಕೂಡ ನನ್ನನ್ನು ಮರೆಯಬೇಡ ಅಂತ ಅವಳು ಅವನ ಭುಜಕ್ಕೆ ತಲೆ ಇಟ್ಟು ಹೇಳುತ್ತಿದ್ದಾಗ ಅದನ್ನು ಕೇಳುತ್ತಲೇ ನವೀನ್ ತಲೆಯ ಮೇಲೆ ಏಳು ಆಕಾಶ ಬಿದ್ದಂತೆ ಆಗಿತ್ತು. ಅವನು ತಾನು ಕುಳಿತಿದ್ದ ಚೇರನ್ನು ತೆಗೆದು ನಾಗೇಂದ್ರನ ತಲೆಯ ಮೇಲೆ ಬಡಿದಿದ್ದ. ಆನಂತರ ತನ್ನ ಪತ್ನಿಯನ್ನ ಮುಟ್ಟದೆಯೇ ಕೋಪದಿಂದ ಮನೆಗೆ ನಡಿ ಅಂತ ಹೇಳಿದ. ಅಲ್ಲಿಯ ರೆಸ್ಟೋರೆಂಟ್ನ ವ್ಯಕ್ತಿ ನವೀನ್ನಿಂದ ನಾಗೇಂದ್ರನನ್ನ ಆ ಸಮಯ ಉಳಿಸಿದ್ದರಿಂದ ಅವನ ಪ್ರಾಣ ಉಳಿದಿತ್ತು. ಅದರ ನಂತರ ಅವನು ಧರಣಿಯನ್ನ ಕರೆದುಕೊಂಡು ಮನೆಗೆ ಬರುತ್ತಿದ್ದಂತೆಯೇ ಅವನ ಕಣ್ಣುಗಳಲ್ಲಿ ರಕ್ತ ಕುದಿಯುತ್ತಿತ್ತು. ಅವನು ರೆಸ್ಟೋರೆಂಟ್ನಲ್ಲಿ ಕುಳಿತು ಅವರಿಬ್ಬರ ವಾಯ್ಸನ್ನು ರೆಕಾರ್ಡ್ ಮಾಡಿದ್ದ ಹಾಗೂ ಅದನ್ನು ಅವನು ನಿನ್ನ ತಂದೆ ತಾಯಿಗಳಿಗೂ ಕಳಿಸಿದ. ಅವರಿಗೆ ತಮ್ಮ ಮಗಳ ಈ ಕೆಟ್ಟ ವರ್ತನೆಗಳಿಂದ ಮುಜುಗರವಾಗಿತ್ತು. ಅಲ್ಲದೆ ನವೀನನ್ನ ಎದುರಿಸುವ ಶಕ್ತಿಯೂ ಅವರಿಗೆ ಇರಲಿಲ್ಲ. ಆ ನಂತರ ನಿನ್ನ ತಂದೆ ಅವಳು ಎಲ್ಲಿಗೆ ಬೇಕಾದರೂ ಹೋಗಲಿ, ಆದರೆ ನನ್ನ ಮನೆಗೆ ಕಾಲಿಡಬಾರದು. ನೀನು ಅವಳನ್ನು ಕೊಂದರೂ ಸರಿ, ನಾನು ನಿನ್ನನ್ನು ಕೇಳೋದಿಲ್ಲ. ಆದರೆ ನೀನು ನನ್ನ ಅಳಿಯನಾಗಿ ಇರುತ್ತಿ. ನಾನು ನನ್ನ ಎರಡನೇ ಮಗಳನ್ನು ನಿನಗೆ ನೀಡುತ್ತೇನೆ ಅಂತ ಹೇಳಿದರು. ಅಲ್ಲಿಂದ ನಿನ್ನ ಕತೆ ಶುರುವಾಯಿತು. ಈ ಘಟನೆ ನಡೆದ ಮೇಲೆ ನವೀನ್ ಯಾರ ಜೊತೆಯೂ ಹೆಚ್ಚು ಮಾತನಾಡುತ್ತಿರಲಿಲ್ಲ. ನನ್ನ ಮೇಲೆ ಅವನಿಗೆ ಕೋಪವಿತ್ತು. ನೀವು ಮದುವೆ ಮಾಡುವಾಗಲಾದರೂ ಹುಡುಗಿಯ ಕ್ಯಾರೆಕ್ಟರನ್ನು ಸರಿಯಾಗಿ ಪರಿಶೀಲಿಸಿದ್ದರೆ ಇಂತಹ ಪರಿಸ್ಥಿತಿ ಈಗ ಬರ್ತಿರಲಿಲ್ಲ ಅಂತ ನನ್ನ ಮೇಲೆ ರೇಗಾಡಿದ. ಅವನ ಸಂಕಟ, ನೋವು ಎಲ್ಲವೂ ನನಗೆ ಅರ್ಥವಾಗುತ್ತಿತ್ತು. ನಾನು ನಿನ್ನ ಅಮ್ಮನಲ್ಲಿ ಇದರ ಬಗ್ಗೆ ಮಾತನಾಡಿದ್ದೆ. ಅವರು ನಿಜವಾಗಲೂ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನಮಗೆ ನಮ್ಮ ಮಗಳ ಈ ದುಷ್ಕೃತ್ಯದ ಬಗ್ಗೆ ಗೊತ್ತಿರಲಿಲ್ಲ. ಅವಳು ಬೇರೆ ಯಾರನ್ನೂ ಪ್ರೀತಿಸಿದ ವಿಚಾರ ನಮ್ಮಲ್ಲಿ ಹೇಳಲೇ ಇಲ್ಲ. ಒಂದು ವೇಳೆ ಹೇಳಿದರೆ ಅವನಿಗೆ ಕೊಟ್ಟು ನಾವು ಅವಳ ಮದುವೆಯನ್ನು ಮಾಡಿಸುತ್ತಿದ್ದೆವು. ಆದರೆ ಈಗ ಅದೇನೇ ಆಗಿದ್ರೂ ಅದು ನಮ್ಮ ಹಾಗೂ ನಿಮ್ಮ ಮನೆಯ ಗೌರವದ ಪ್ರಶ್ನೆ. ನೀವು ಅವಳ ಜೊತೆ ಏನು ಬೇಕಾದರೂ ಮಾಡಿಕೊಳ್ಳಿ, ನಿಮಗೆ ಬಿಟ್ಟದ್ದು, ನಾವು ಕೇಳೋದಿಲ್ಲ ಅಂತ ಹೇಳಿದರು. ಅದರ ನಂತರ ಧರಣಿ ಮನೆಯ ಹೊರಗೆ ಹೋಗುವುದನ್ನೇ ನಿಲ್ಲಿಸಿಬಿಟ್ಟಿದ್ದಳು. ನವೀನ್ ತನ್ನ ಬಿಸ್ನೆಸ್ಸನ್ನು ಮ್ಯಾನೇಜರ್ಗೆ ಒಪ್ಪಿಸಿ ಮನೆಯಲ್ಲೇ ಕುಳಿತಿದ್ದ ಹಾಗೂ ಹಗಲು ರಾತ್ರಿ ತನ್ನ ಪ್ರೀತಿಯನ್ನು ಅವಳ ಮೇಲೆ ಹರಿಸುತ್ತಿದ್ದ. ಇದರಿಂದ ಅವಳಿಗೆ ಹಗಲು ಯಾವುದು, ರಾತ್ರಿ ಯಾವುದು, ಸಂಜೆ ಯಾವುದು ಅಂತ ಗೊತ್ತಾಗುತ್ತಲೇ ಇರಲಿಲ್ಲ.
ಯಾವತ್ತಾದರೂ ಒಮ್ಮೆ ಅವಳು ಅಡುಗೆ ಮನೆ ಕಡೆ ಬಂದರೆ ತನ್ನ ಕುತ್ತಿಗೆಯನ್ನು ಯಾವುದರಿಂದಲಾದರೂ ಮುಚ್ಚಿಕೊಳ್ಳುತ್ತಿದ್ದಳು. ಒಂದು ದಿನ ನಾನು ಅವಳ ಕುತ್ತಿಗೆಯಲ್ಲಿ ಆ ಗುರುತುಗಳನ್ನು ನೋಡಿದ್ದೆ. ಕೆಲವೊಮ್ಮೆ ಅವಳ ತುಟಿಗಳು ಸಹ ಒಡೆದು ಹೋಗಿ ರಕ್ತ ಹೆಪ್ಪುಗಟ್ಟುತ್ತಿದ್ದವು. ಇಷ್ಟೆಲ್ಲ ಆದರೂ ಅವಳ ಕೋಣೆಯಿಂದ ಯಾವುದೇ ರೀತಿಯ ಜಗಳವಾಗಲಿ, ಯಾವುದೇ ವಿಚಾರದ ಬಗ್ಗೆ ಮಾತುಗಳಾಗಲಿ ಕೇಳಿ ಬರ್ತಿರಲಿಲ್ಲ. ಅದು ಅಲ್ಲದೆ ನವೀನ್ ಒಂದು ದಿನವೂ ಕೂಡ ಅವಳ ಮೇಲೆ ರೇಗಾಡಿ ಮಾತನಾಡಿದ್ದಿಲ್ಲ. ಈ ರೀತಿ 2 ತಿಂಗಳು ಕಳೆದ ಮೇಲೆ ಧರಣಿ ಆರೋಗ್ಯ ಇದ್ದಕ್ಕಿದ್ದಂತೆ ಹದಗೆಟ್ಟಿತು. ನವೀನ್ ಆ ಸಂದರ್ಭದಲ್ಲಿ ಒಬ್ಬಳು ನರ್ಸನ್ನ ಮನೆಗೆ ಕರೆದಿದ್ದ. ಅವಳನ್ನು ಪೂರ್ತಿಯಾಗಿ ತಪಾಸಣೆ ಮಾಡಿದ ನಂತರ ಅವಳು 4 ತಿಂಗಳ ಗರ್ಭಿಣಿ ಎಂದು ತಿಳಿಯಿತು. ಆದರೆ ನವೀನ್ ಅವಳನ್ನು ಎಲ್ಲ ರೀತಿಯ ಗರ್ಭಧಾರಣೆಯ ಪರೀಕ್ಷೆಗೆ ಒಳಪಡಿಸಿದಾಗ ಆ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗು ಅವನದಲ್ಲ ಎಂಬ ಕಹಿ ಸತ್ಯವು ಅವನ ಮುಂದೆ ಬರುತ್ತಿದ್ದಂತೆ ನವೀನ್ಗೆ ತುಂಬ ಆಘಾತವಾಗಿತ್ತು. ಅವನು ಮೊದಲ ಬಾರಿ ಧರಣಿಯ ಮೇಲೆ ಈ ರೀತಿ ವಿಷಯಕ್ಕೋಸ್ಕರ ತನ್ನ ಕೈಯನ್ನು ಎತ್ತಿದ್ದ. ಆಗ ನವೀನ್ ಅವಳಲ್ಲಿ ನೀನು ನನಗೆ ಡಿವೋರ್ಸ್ ನೀಡಿ ನಾಗೇಂದ್ರನ ಜೊತೆ ಬಾಳು ಅಂತ ಹೇಳಿದ. ಯಾಕೆಂದರೆ ಅವನು ಆ ಮಗುವಿಗೆ ತಂದೆಯ ಸ್ಥಾನವನ್ನು ನೀಡಲು ಸಾಧ್ಯವಿರಲಿಲ್ಲ. ಆ ಸಂದರ್ಭದಲ್ಲಿ ಧರಣಿ ಮೊದಲ ಬಾರಿ ಬಿಕ್ಕಿ ಬಿಕ್ಕಿ ಅಳುತ್ತಾ ತನ್ನ ತಪ್ಪಿಗೆ ಕ್ಷಮೆಯನ್ನು ಸಹ ಕೇಳಿದಳು. ಅಲ್ಲದೆ ತಾನು ನಾಗೇಂದ್ರನನ್ನ 9ನೇ ತರಗತಿಯಿಂದಲೂ ಪ್ರೀತಿಸುತ್ತಾ ಬಂದಿದ್ದೆ. ಆದರೆ ನಾಗೇಂದ್ರನ ಮೇಲೆ ತಂದೆ ತಾಯಿಯ ಒತ್ತಡ ಹೆಚ್ಚಾಗಿದ್ದರಿಂದ ಅವನು ಹಳ್ಳಿಗೆ ಹೋಗಬೇಕಾದ ಪರಿಸ್ಥಿತಿ ಎದುರಾಯಿತು. ಅದರಂತೆ ಅವನು ತನ್ನ ತಂದೆ ತಾಯಿ ಇಷ್ಟಕ್ಕೆ ಅನುಗುಣವಾಗಿ ಅದೇ ಹಳ್ಳಿಯ ಹುಡುಗಿಯನ್ನು ಮದುವೆಯೂ ಆದ. ಮದುವೆಯ ನಂತರ ನಗರಕ್ಕೆ ಬಂದಾಗ ಅವನು ತನಗೆ ಎಲ್ಲವನ್ನೂ ಹೇಳಿದ. ಆದರೆ ನಾನೇ ನಾಗೇಂದ್ರನನ್ನು ಬಿಡಲಿಲ್ಲ. ಇದೇ ರೀತಿ ನಮ್ಮ ಸಂಬಂಧ ಮುಂದುವರಿಯಿತು. ಅವನಿಗೆ ಮದುವೆಯಾಗಿ 1 ವರ್ಷ ಕಳೆದ ನಂತರ ನನಗೂ ಮದುವೆಯಾಯಿತು. ಆದರೆ ನಾನು ನನ್ನ ಪತಿಯನ್ನು ಇಷ್ಟಪಡಲಿಲ್ಲ. ನಾನು ನನ್ನ ಪತಿಯ ಕಣ್ಣಿಗೆ ಮಣ್ಣೆರಚಿ ನನ್ನ ಪ್ರಿಯಕರನೊಂದಿಗೆ ಶಾರೀರಿಕ ಸಂಬಂಧವನ್ನು ಬೆಳೆಸಿ ತುಂಬ ದೊಡ್ಡ ತಪ್ಪು ಮಾಡಿದೆ ಅಂತ ಗೋಳಾಡಿದ್ದಳು. ಆದರೆ ಸಮಯವೂ ಮೀರಿತ್ತು. ಅವಳ ಆಟವೆಲ್ಲ ಮುಗಿದಿತ್ತು. ಅವಳ ಕಳ್ಳಾಟದ ಪ್ರತಿಫಲವಾಗಿ ತನ್ನ ಹೊಟ್ಟೆಯಲ್ಲಿ ತನ್ನ ಪ್ರಿಯಕರನ ಮಗುವನ್ನು ಹೊತ್ತುಕೊಂಡಿದ್ದಳು. ಇದರಿಂದಾಗಿ ದಿನದಿಂದ ದಿನಕ್ಕೆ ಅವಳ ಆರೋಗ್ಯ ಕೆಡುತ್ತಲೇ ಇತ್ತು. ಹಾಗೂ ನವೀನ್ ಅವಳ ಮೇಲೆ ಎಷ್ಟು ಸಾಧ್ಯವೋ ಅಷ್ಟು ತನ್ನ ಕ್ರೂರತೆಯನ್ನು ಮೆರೆಯುತ್ತಲೇ ಇದ್ದ. ಹಾಗೂ ತನ್ನನ್ನು ಬಿಟ್ಟು ಬಿಡುವಂತೆ ಅವಳಿಗೆ ಹೇಳಿದ್ದ. ಆದರೆ ಅವಳು ಅವನನ್ನು ಬಿಡುವ ಮಾತೇ ಎತ್ತುತ್ತಿರಲಿಲ್ಲ. ಒಂದು ದಿನ ಅವಳು ತನ್ನ ಪ್ರಿಯಕರ ನಾಗೇಂದ್ರನನ್ನ ಭೇಟಿಯಾಗಿ ನನ್ನ ಹೊಟ್ಟೆಯಲ್ಲಿ ನಿನ್ನ ಮಗು ಬೆಳೆಯುತ್ತಿದೆ ಎಂದಳು. ಆದರೆ ನಾಗೇಂದ್ರ ಅದನ್ನು ಸ್ಪಷ್ಟವಾಗಿ ನಿರಾಕರಿಸಿ ತಾನು ಆ ಮಗುವನ್ನು ಸ್ವೀಕರಿಸುವುದಿಲ್ಲ, ಯಾಕೆಂದರೆ ನನಗೆ ಈಗಾಗಲೇ 3 ಮಕ್ಕಳಿದ್ದಾರೆ, ನೀನು ಈ ಮಗುವನ್ನು ತೆಗೆಸಿಬಿಟ್ಟು ನವೀನ್ನೊಂದಿಗೆ ಸಂತೋಷವಾಗಿರು ಎಂದ. ಸಮಯ ಕಳೆಯುತ್ತಿದ್ದಂತೆ ಎಲ್ಲ ಸಮಸ್ಯೆಗಳು ಮುಗಿದು ಹೋಗುತ್ತದೆ. ಇದರಿಂದ ನನಗೂ ಯಾವ ಸಮಸ್ಯೆಯೂ ಇರೋದಿಲ್ಲ, ನಿನಗೂ ಯಾವ ಸಮಸ್ಯೆಯೂ ಇರೋದಿಲ್ಲ ಅಂತ ಹೇಳಿ ಹೊರಟು ಹೋಗಿದ್ದ. ಯಾರೂ ಸಹ ಅವಳ ಮಗುವಿಗೆ ತನ್ನ ಹೆಸರು ನೀಡಲು ಮುಂದೆ ಬಾರದೇ ಇದ್ದಾಗ ಅವಳಿಗೆ ಅವಳ ತಪ್ಪಿನ ಅರಿವಾಗಿತ್ತು. ಆ ಕಡೆ ಅವಳು ತನ್ನ ಮಗುವನ್ನು ಉಳಿಸಲು ಆಗದೆ, ಈ ಕಡೆ ತನ್ನ ಜೀವನವನ್ನು ನಡೆಸಲು ಆಗದೆ ಅವಳು ಚಿಂತೆಯಲ್ಲಿ ಮಾನಸಿಕ ಖಿನ್ನತೆಯನ್ನು ಅನುಭವಿಸಿದ್ದಳು ಹಾಗೂ ಒಂದು ದಿನ ಅವಳಿಗೆ ಉಂಟಾದ ಹೊಟ್ಟೆನೋವಿನಿಂದಾಗಿ ಅವಳು ತನ್ನ ಪ್ರಾಣವನ್ನೇ ಕಳೆದುಕೊಂಡಳು. ಅದರ ನಂತರ ನಿನ್ನ ಮದುವೆಯನ್ನು ನಿನ್ನ ತಂದೆ ತಾಯಿ ನವೀನ್ನೊಂದಿಗೆ ಮಾಡಲು ತೀರ್ಮಾನಿಸಿದ್ರು. ಯಾಕೆಂದರೆ ಅವರಿಗೆ ತುಂಬ ಮುಜುಗರವಾಗಿತ್ತು. ಧರಣಿಯ ಮೋಸದಾಟವು ನವೀನ್ನ ಮನಸ್ಥಿತಿಯನ್ನೇ ಹಾಳು ಮಾಡಿಬಿಟ್ಟಿದ್ದವು. ಆಮೇಲೆ ಅವನು ಯಾರನ್ನು ಕೂಡ ಹೆಚ್ಚಾಗಿ ನಂಬುತ್ತಿರಲಿಲ್ಲ. ಅವನು ತನ್ನೊಳಗೆ ನುಚ್ಚು ನೂರಾಗಿದ್ದ. ಈ ರೀತಿ ಅತ್ತೆ ತನ್ನ ಮಗನ ನೋವನ್ನು ನನ್ನ ಮುಂದೆ ಬಿಚ್ಚಿಟ್ಟಿದ್ದರು. ಅವರ ಮಾತು ಕೇಳಿ ನನಗೆ ತುಂಬ ದುಃಖವಾಗಿತ್ತು. ಹಾಗೆ ನನ್ನ ಅಕ್ಕ ಮಾಡಿದ ತಪ್ಪಿಗೆ ನಾನು ಶಿಕ್ಷೆಯನ್ನು ಅನುಭವಿಸಬೇಕಾಯಿತಲ್ಲ ಎಂಬ ವಿಷಾದವೂ ಆಯಿತು. 3-4 ದಿನ ಕಳೆದ ನಂತರ ನಮ್ಮ ಮದುವೆ ರಿಸೆಪ್ಷನ್ ಪಾರ್ಟಿಯನ್ನು ತುಂಬ ಸಡಗರದಿಂದ ಆಚರಿಸಲಾಯಿತು. ನನ್ನ ತಂದೆ ತಾಯಿ ನನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದರು. ಸ್ವಲ್ಪ ದಿನಕ್ಕೋಸ್ಕರನಾದರೂ ನವೀನಿಂದ ನನಗೆ ಬಿಡುಗಡೆ ಸಿಗುತ್ತಿದೆ ಎಂಬ ಸಂತೋಷ ನನ್ನಲ್ಲಿ ಇದ್ದಿತು. ಆದರೆ ಅದು ನನ್ನ ಭ್ರಮೆಯಾಗಿತ್ತು. ಯಾಕೆಂದರೆ ನವೀನ್ ನನ್ನನ್ನು ಅವರೊಂದಿಗೆ ಕಳಿಸಲು ನಿರಾಕರಿಸಿದ. ನಾನು ಕವಿತಾಳನ್ನು ಎಲ್ಲಿಗೂ ಕಳಿಸುವುದಿಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ. ಅದರಿಂದ ನನ್ನ ತಂದೆ ತಾಯಿ ಅವರಿಗೆ ಏನು ಉತ್ತರ ಕೊಡಲು ಸಾಧ್ಯವಾಗದೆ ಮೌನವಾಗಿ ಅಲ್ಲಿಂದ ಹೊರಟು ಹೋಗಿದ್ದರು. ಯಾಕೆಂದರೆ ಅವರಿಗೆ ತಮ್ಮ ಅಳಿಯನ ಮೇಲೆ ತುಂಬ ಭರವಸೆ ಇತ್ತು. ಆದರೆ ನಾನು ಯಾವುದೇ ಒಂದು ತಪ್ಪು ಮಾಡದೆ ಈ ಒಂದು ಬಲೆಗೆ ಸಿಕ್ಕಿಬಿದ್ದಿದ್ದೆ ಹಾಗೂ ನವೀನ್ ತನ್ನ ಅಕ್ಕನ ಮೇಲಿನ ಪ್ರತೀಕಾರವನ್ನು ನನ್ನಿಂದ ತೀರಿಸಿಕೊಳ್ಳುತ್ತಿದ್ದ. ನಾನು ಈಗಷ್ಟೇ 10ನೇ ತರಗತಿ ಪಾಸ್ ಮಾಡಿ ಕಾಲೇಜಿಗೆ ಕಾಲಿಟ್ಟಿದ್ದೆ. ನನ್ನ ವಯಸ್ಸು ಕೇವಲ 16 ಆಗಿತ್ತಷ್ಟೇ. ಅಲ್ಲದೆ ನವೀನ್ನ ವ್ಯಕ್ತಿತ್ವವು ತುಂಬ ಆಕರ್ಷಣೀಯವಾಗಿತ್ತು. ಹೀಗೆ ಮದುವೆ ರಿಸೆಪ್ಷನ್ ಮುಗಿದ ನಂತರ ಅಪ್ಪ ಅಮ್ಮ ಮನೆಗೆ ಹೊರಟು ಹೋಗಿದ್ದರು. ಆ ಭಾರವಾದ ಲೆಹಂಗದಲ್ಲಿ ನನಗೆ ಉಸಿರು ಕಟ್ಟುವಂತೆ ಆಗಿತ್ತು. ಅದಕ್ಕೋಸ್ಕರ ನಾನು ನನ್ನ ಕೋಣೆಗೆ ಬಂದು ಅದನ್ನು ತೆಗೆಯುತ್ತಿದ್ದೆ. ಆಗ ನವೀನ್ ಕೋಣೆಯ ಒಳಗಡೆ ಬರುತ್ತಲೇ ಕೋಪದಿಂದ ನನ್ನನ್ನು ನೋಡಿ, ನೀನು ಯಾರನ್ನ ಕೇಳಿ ಆ ಲೆಹಂಗವನ್ನು ಬಿಚ್ಚಿಟ್ಟೆ? ಮೊದಲು ಅದನ್ನು ಧರಿಸಿ ನನ್ನ ಮುಂದೆ ಬಂದು ನಿಂತುಕೋ. ನಾನು ನಿನ್ನನ್ನು ಆ ಲೆಹಂಗದಲ್ಲಿ ಕಣ್ಣು ತುಂಬಿಸಿಕೊಳ್ಳಬೇಕು. ನನ್ನ ಹೃದಯ ತಣಿಯದೆ ನೀನು ಆ ಬಟ್ಟೆಯನ್ನು ತೆಗೆಯುವಂತಿಲ್ಲ ಎಂದ. ನಾನು ಅಳುತ್ತಾ ಪುನಃ ಆ ಲೆಹಂಗವನ್ನು ಹಾಕಿ ಅದರ ಬ್ಲೌಸನ್ನು ಧರಿಸುತ್ತಿದ್ದೆ. ಅದರ ಜಿಪ್ ಹಿಂದಿನಿಂದ ಇದ್ದುದರಿಂದ ನನ್ನ ಕೈಗೆ ಅದು ಎಟುಕುತ್ತಿರಲಿಲ್ಲ. ನಾನು ಕನ್ನಡಿಯ ಮುಂದೆ ನಿಂತು ಅದನ್ನು ಹಾಕಲು ಹರಸಾಹಸ ಪಡುತ್ತಿದ್ದೆ. ಆಗ ನವೀನ್ ನನ್ನ ಹಿಂದೆ ಬಂದು ನಿಂತುಕೊಂಡು ಆ ಲೆಹಂಗಾ ಹಾಗೂ ಬ್ಲೌಸನ್ನು ನನ್ನ ದೇಹದಿಂದ ಸರಿಸಿ ಬಟ್ಟೆ ಇಲ್ಲದೆ ನನ್ನನ್ನು ಬೆಡ್ ಮೇಲೆ ಮಲಗಿಸುತ್ತಾ ಪುನಃ ತನ್ನ ಕ್ರೂರತೆಯನ್ನು ಮೆರೆದಿದ್ದ. ಆದರೆ ನಾನೇನು ಮಾಡುವಂತೆ ಇರಲಿಲ್ಲ. ಯಾಕೆಂದರೆ ನಾನು ಬೇರೆ ಯಾರೋ ಮಾಡಿದ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗಿತ್ತು. ಇದೇ ರೀತಿ ನಾನು 2 ತಿಂಗಳವರೆಗೆ ಈ ಒಂದು ನೋವನ್ನು ಸಹಿಸುತ್ತಲೇ ಇದ್ದ ಸಂದರ್ಭದಲ್ಲಿ ಒಂದು ದಿನ ಇದ್ದಕ್ಕಿದ್ದಂತೆ ನನ್ನ ಆರೋಗ್ಯವು ಹದಗೆಟ್ಟಿತು. ಡಾಕ್ಟರ್ ಹತ್ತಿರ ಹೋಗಿ ಪರಿಶೀಲಿಸಿದಾಗ ನಾನು 2 ತಿಂಗಳ ಗರ್ಭಿಣಿಯಾಗಿದ್ದೇನೆ ಎಂದು ತಿಳಿಯಿತು. ಈ ವಿಷಯವು ನವೀನ್ಗೆ ಗೊತ್ತಾದಾಗ ಅವನು ಸಂತೋಷದಿಂದ ಕುಣಿದಾಡಿದ್ದ ಹಾಗೂ ತನ್ನ ಎಲ್ಲ ಕ್ರೌರ್ಯಕ್ಕೆ ಕ್ಷಮೆಯನ್ನು ಕೇಳಿದ್ದ. ನಾನು ಸಹ ನವೀನನ್ನು ಕ್ಷಮಿಸಿದ್ದೆ. ಯಾಕೆಂದರೆ ನಮ್ಮಿಬ್ಬರ ಮಗು ನಮ್ಮ ಹೊಟ್ಟೆಯಲ್ಲಿ ಬೆಳೆಯುತ್ತಿತ್ತು. ಆದ್ದರಿಂದಾಗಿ ನವೀನ್ ಕೂಡ ಒಮ್ಮೆಲೆ ಬದಲಾಗಿ ನನ್ನ ಮೇಲೆ ಸಂಪೂರ್ಣವಾದ ಭರವಸೆ ಇಡಲು ಪ್ರಾರಂಭಿಸಿದ. ಹಾಗೂ ಅದರ ಜೊತೆ ಜೊತೆಗೆ ನನ್ನ ಅಕ್ಕನನ್ನು ಶಾಶ್ವತವಾಗಿ ಮರೆತು ಬಿಟ್ಟ. ನೋಡಲು ಹೋದರೆ ನವೀನ್ ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದ. ಅವನು ತನ್ನ ಪತ್ನಿಯನ್ನು ಬಿಟ್ಟು ಬೇರೆ ಯಾವ ಹುಡುಗಿಯನ್ನು ಕಣ್ಣೆತ್ತಿಯೂ ನೋಡಿದವನಾಗಿರಲಿಲ್ಲ. ಈ ಒಂದು ವಿಷಯದ ಮೇಲೆ ನಾನು ಕಣ್ಣು ಮುಚ್ಚಿ ನಂಬಬಹುದಾಗಿತ್ತು. ಇಂತಹ ವ್ಯಕ್ತಿಗೆ ನನ್ನ ಅಕ್ಕ ತುಂಬ ದೊಡ್ಡ ಅನ್ಯಾಯವನ್ನೇ ಮಾಡಿದ್ದಳು. ಅವಳು ಮಾಡಿದ ಮೋಸವನ್ನು ಸಹಿಸಲಾಗದೆ ಅವನು ನನ್ನ ಜೊತೆ ಈ ರೀತಿ ವರ್ತಿಸಿದ್ದ. ಸಮಯ ಕಳೆದು ಹೋಗುತ್ತಿದ್ದಂತೆಯೇ ಅವನು ತನ್ನ ಮನಸ್ಸಿನ ಎಲ್ಲ ದುಃಖಗಳನ್ನು ನನ್ನ ಮುಂದೆ ಹಂಚಿಕೊಂಡಿದ್ದ. ಅದನ್ನು ಕೇಳಿ ನನ್ನ ಅಕ್ಕನ ಮೇಲೆ ನನಗೂ ಕೋಪ ಬಂದಿತ್ತು. ಅವನು ನನ್ನ ಅಕ್ಕನ ಮೋಸವನ್ನು ಸಹಿಸಲಾಗದೆ ನನ್ನ ಮೇಲೆ ಆ ರೀತಿಯ ಹುಚ್ಚುತನವನ್ನು ಎಸಗಿದ್ದ. ನನಗೂ ಅವಳಿಗೂ ತುಂಬ ವ್ಯತ್ಯಾಸವಿದೆ ಅಂತ ಅವನಿಗೆ ಗೊತ್ತಿದ್ರೂ ಕೂಡ ಅವಳ ಮೋಸದಿಂದಾಗಿ ಅವನು ಅದರ ಕಡೆ ಹೆಚ್ಚಾದ ಗಮನವನ್ನು ನೀಡಲಿಲ್ಲ. ಅಲ್ಲದೆ ಅವನು ನನ್ನಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ನೋಡಿದ. ತಾನು ಬಿಸಿನೆಸ್ ಟ್ರಿಪ್ಪಿಂದ ಫ್ರೀ ಆದಾಗಲೆಲ್ಲ ಧರಣಿಯ ಜೊತೆ ಒಳ್ಳೆಯ ಸಮಯವನ್ನು ಕಳೆಯುತ್ತಿದ್ದೆ. ಅವಳಲ್ಲಿ ಒಂದು ವಿಶೇಷವಾದ ಆಕರ್ಷಣೆ ಇತ್ತು. ಅವಳು ನನ್ನನ್ನು ಇಡೀ ರಾತ್ರಿ ತನ್ನ ಹುಚ್ಚುತನದಲ್ಲಿ ತೇಲಾಡಿಸುತ್ತಿದ್ದಳು. ಯಾವತ್ತೂ ಕೂಡ ಅವಳು ನಾಚಿಕೆ ಪಟ್ಟವಳಲ್ಲ, ಮುಕ್ತವಾಗಿಯೇ ನನ್ನೊಂದಿಗೆ ಸೇರುತ್ತಿದ್ದಳು. ಹೇಳಲು ಹೋದರೆ ನನಗೂ ಕೂಡ ಫಸ್ಟ್ ನೈಟ್ನ ಬಗ್ಗೆ ಅಷ್ಟೊಂದು ಮಾಹಿತಿ ಗೊತ್ತಿರಲಿಲ್ಲ. ಆದರೆ ಅವಳು ಅದರಲ್ಲಿ ತುಂಬ ಆಸಕ್ತಿ ಹೊಂದಿದ್ದಳು. ಆಗ ನಾನು ಅವಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲೇ ಇಲ್ಲ ಅಂತ ಅವನು ಅಕ್ಕನ ಬಗ್ಗೆ ಹೇಳಿದ. ಅವನಿಗೆ ಅಕ್ಕನ ಮೇಲೆ ಹುಚ್ಚು ಪ್ರೇಮವಿತ್ತು. ಆದ್ದರಿಂದಾಗಿ ಅವನಿಗೆ ಅಕ್ಕನ ಮೋಸದಾಟವನ್ನು ಸಹಿಸಲು ಸಾಧ್ಯವಾಗಿರಲಿಲ್ಲ. ಹಾಗಾಗಿ ಅವನೊಳಗೆ ಕ್ರೂರತನ ತುಂಬಿತ್ತು. ಈಗ ನಾನು ಮತ್ತು ನವೀನ್ ತುಂಬ ಸಂತೋಷದಲ್ಲಿದ್ದೇವೆ. ಅವನು ನನ್ನ ಮೇಲೆ ತುಂಬ ಭರವಸೆ ಇಟ್ಟಿದ್ದ. ನಾನು ಕೂಡ ಅವನನ್ನು ತುಂಬ ಪ್ರೀತಿಸುತ್ತಿದ್ದೆ. ಈಗ ನೀವೇ ಹೇಳಿ ಗೆಳೆಯರೇ, ಒಂದು ವೇಳೆ ನೀವು ನನ್ನ ಜಾಗದಲ್ಲಿ ಇರ್ತಿದ್ರೆ ನೀವೇನು ಮಾಡ್ತಿದ್ರಿ? ಅಲ್ಲದೆ ಸ್ವಲ್ಪ ದಿನಗಳಲ್ಲಿಯೇ ನಂತರ ನಾನು ನವೀನ್ನ ಮಗುವಿಗೆ ಜನ್ಮ ನೀಡಿದೆ. ಅವನು ಇಡೀ ಪ್ರಪಂಚವನ್ನೇ ಮರೆತು ನನ್ನನ್ನು ತುಂಬ ಪ್ರೀತಿಸುತ್ತಿದ್ದ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಿದ್ದೀರೋ ಅವರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಒಂದು ವೇಳೆ ನಿಮಗೆ ಇವತ್ತಿನ ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.